तंजे तंजे ए बुत तंदे ओ ए गले बंदे ओ ए बुत तंदे ओ ए गले बंदे ओ ए बुत ना तो वे ना नी बेगा ए बुत ना तो वे ना नी बेगा परमात्मा पादव तोरो परमात्मा कुंकुम तेवो आ कुशुला बंदेव आंकुमंदेवो आ कुशुला बंदेव कुंकुम नाचवे चोवे बेगा ಕುಂಕುಮನಾಥ ಸುವೆನಾ ನೀಗ ಬೇಗ ಪಾದವಾ ತೋರು ಪರಮಾತ್ಮ ಅರಶಿಣ ತಂದೆವೋ ಅರುಷಾಗಿ ಬಂದೇವೋ ಅರಸಣ ತಂದೇವೋ ಅರುಷಾಗಿ ಬಂದೇವೋಯ್ ಅರಶಿಣನಾಥ

ಗಂಧಕ ತಂದೆ ಓ ಚಂದ್ರದಿಂದ ಬಂದೇವೋ ಗಂಧಕ ತಂದೆವೋ ಚಂದ್ರದಿಂದ ಬಂದೇವೋ ಗಂಧವನ ಚೊಬೇನಾ ನೀಗ ಬೇಗ ಗಂಧವನ ಚೊಬೇನಾ ನೀಗ ಬೇಗ ಪಾದವ ತೋರು ಪರಮಾತ್ಮ பாதவ தோரோ பரமத்மா வெள்ளிய தட்டை ஒழகே விளேமல்லே ஆறிய தட்டை ஒழகே விளேமல்ல அரவானா கவென அரவனா அறவநா கொக பாதவ தோரோ পাৰমাত্মা পা দমাত ಬೆಳ್ಳಿಯ ತಟ್ಟೆ ಒಳಗೆ ಬಿಳಿಯಲೆ ಗೋಟಡಕೆ ಬೆಳ್ಳಿಯ ತಟ್ಟೆ ಒಳಗೆ ಬಿಳಿಯಲೆ ಗೋಟಡಕೆ ಇಳೆವನ ಕುವೆನಾ ನೀಗ ಬೇಗ ಇಳೆವನ ಕುವೆನ ನೀಗ ಬೇಗ ಪಾದವ ತೋರೋ ಪರಮಾತ್ಮ ತೋರೋ ತೋರು ಪರ